Hi, welcome back to BinDas Lokha in Kannada. ಅಡುಗೆ ಆದಮೇಲೆ ಗಣೇಶ ಗೌರಿಗೆ ಪೂಜೆ ಮಾಡಿದ್ವಿ, ಕಾಳ್ಗೊಜ್ಜನ ಮಾಡಿ. ಇದು ನಮ್ಮ ಅತ್ತೆದು ಆಲ್ಮೋಸ್ಟ್ ಒಂದು 20 ವರ್ಷದ ಹಿಂದಿನ ಸ್ಯಾರಿ. ಓಲ್ಡ್ is gold ಅಂತ ಸುಮ್ಮನೆ ನಾ ಹೇಳ್ತಾರೆ. ಸಿಲ್ಕ್ ಸ್ಯಾರಿಗೆ ನಾನು ಇದೊಂದು ಗೋಲ್ಡ್ ನಕಾಸ್ ಜುಮ್ಕಾನ ಮ್ಯಾಚ್ ಮಾಡ್ಕೊತಾ ಇದ್ದೀನಿ. Long neck piece, sari matching ಗಾಜಿನ ಬಳೆಗಳ ಮಧ್ಯೆ ಗೋಲ್ಡ್ ಬಳೆಗಳನ್ನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. Hi, welcome back to BinDas Lokha in Kannada YouTube channel. ಇದು ಗಣೇಶ ಹಬ್ಬದ ದಿನದ ವ್ಲಾಗು. ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆನೇ ಎದ್ದು ಅಡುಗೆನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅದ್ರ ಮಧ್ಯೆ ನನ್ನ ತಂಗಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಕಾಲ್ ಮಾಡಿ ಹೇಳ್ತಾಯಿದ್ರು. ಸೊ ನನಗೆ ಅದು ಬೇರೆ ಸ್ವಲ್ಪ ಟೆನ್ಷನ್ ಇತ್ತು, ಏನಾಯಿತು ಅಂತ ಅಂದ್ಬಿಟ್ಟು.
ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಟ್ಟು ನೈಟ್ ಟೈಮ್ ಅವಳು ಮನ್ಗೆ ಇಲ್ಲ.
ಸೊ ನಾನಿಲ್ಲಿ ಕಾಳುಗೊಜ್ಜು ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಇದ್ರ ರೆಸಿಪಿನ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಹೇಳಿದ್ದೀನಿ, ಬಟ್ ಇವಾಗಲೂ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಕಡಲೆಕಾಳು, ಆಲೂಗಡ್ಡೆ, ಬದನೆಕಾಯಿನ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಕಡಲೆಕಾಳು, ಆಲೂಗಡ್ಡೆ, ಬದನೆಕಾಯಿನ ಹಾಕ್ಕೊಂಡು ಇದಕ್ಕೆಲ್ಲ ಥರದ ಪೌಡರ್ನ ಹಾಕ್ಕೊತೀನಿ. ಗರಂ ಮಸಾಲ, ಧನಿಯಾ ಪೌಡರು, ಚಿಲ್ಲಿ ಪೌಡರು, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಒಟ್ಟಿಗೆ ಕೂಗಿಸ್ಕೊತೀನಿ. ಅಡುಗೆ ಎಲ್ಲ ಆದಮೇಲೆ ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ನಾನು, ನನ್ನ ಹಸ್ಬೆಂಡ್, ಮಗ. ಗಣೇಶ ಗೌರಿ ನೋಡ್ಬೋದು, ನಮ್ಮನೆ ಗಣೇಶ ಗೌರಿ ಹಬ್ಬ ಹೇಗಾಯಿತು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅತ್ತೆನೂ ಅಡುಗೆನ ಮಾಡಿದರು. ಗಣೇಶ ಹಬ್ಬ ಆಗಿರೋದ್ರಿಂದ ಸಿಹಿ ಕಡುಬು, ಖಾರ ಕಡುಬು, ಆಮೇಲೆ ಕಾಳುಗೊಜ್ಜಿಗೆ ಅಕ್ಕಿ ರೊಟ್ಟಿ, ತಟ್ಟ ರೊಟ್ಟಿ ಅಂತೀವಿ, ಅಕ್ಕಿ ರೊಟ್ಟಿಗೆ ಕಾಳುಗೊಜ್ಜು ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಮಾಡಿದರು. ಮತ್ತು ಗೌರಿ ಹಬ್ಬದ ದಿನ ಮಾಡಿದ್ದು ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟೆಲ್ಲ ಹಂಗೆ ಇತ್ತು. ನೋಡ್ಬೋದು ಇಲ್ಲಿ ನಾನು ಕಾಳುಗೊಜ್ಜು ಮಾಡಿದ್ದೆ. ಕಾಳುಗೊಜ್ಜು ಜೊತೆ ಅಕ್ಕಿ ರೊಟ್ಟಿ, ಬೇಳೆ ಒಬ್ಬಟ್ಟು, ಕಡುಬು, ಸಿಹಿ ಕಡುಬು, ಖಾರ ಕಡುಬು.
ಕಡಲೆಬೇಳೆ ವಡೆಗೆ ಏನು ಹಿಟ್ಟನ್ನ ರುಬ್ಬಿಟ್ಕೊಂಡಿರ್ತಾರೆ, ಅದನ್ನೇ ಖಾರ ಕಡುಬುಗೂ ಸ್ಟಫಾಗಿ ಹಾಕ್ತಾರೆ. ಅದನ್ನೇ ಖಾರ ಕಡುಬು ವಡೆಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಗೌರಿ ಹಬ್ಬಕ್ಕೆ ಮಾಡಿದ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಎಲ್ಲ ಇತ್ತು. ಆಮೇಲೆ ಅನ್ನ, ಚಿತ್ರಾನ್ನ, ಅನ್ನಕ್ಕೆ ಚಿತ್ರಾನ್ನದ ಗೊಜ್ಜು ಮಾಡಿದರು, ಮತ್ತು ಒಬ್ಬಟ್ಟು ಸಾರು ಇತ್ತು. ತುಂಬಾ ವೆರೈಟಿ ಇತ್ತು. ಗೌರಿ ಹಬ್ಬಕ್ಕಿಂತ ಗಣೇಶ ಹಬ್ಬಕ್ಕೆ ಜಾಸ್ತಿ ರೆಸಿಪಿನ ಮಾಡಿದರು. ಒಬ್ಬಟ್ಟು ಸಾರು.
ಒಂದೊಂದು ಕಡೆ ಒಬ್ಬಟ್ಟು ಸಾರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಅಮ್ಮನೇ ಡಿಫ್ರೆಂಟಾಗಿ ಮಾಡ್ತಾರೆ, ನಮ್ಮ ಅತ್ತೆ ಬೇರೆ ಥರ ಮಾಡ್ತಾರೆ. ನಾನಿಲ್ಲಿ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸಿಹಿ ಕಡುಬು, ಖಾರ ಕಡುಬು, ಅಕ್ಕಿ ರೊಟ್ಟಿ ಮತ್ತು ಕಾಳುಗೊಜ್ಜು.
ಅದಾದಮೇಲೆ ನಾನು ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ಗಣೇಶನ ವಿಸರ್ಜನೆ ಮಾಡೋಕ್ಕೆ ಹೋಗಬೇಕಿತ್ತು, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಈ ಸ್ಯಾರಿ ಬಂದು ನಮ್ಮ ಅತ್ತೆದು, ಆಲ್ಮೋಸ್ಟ್ ಒಂದು 20 ವರ್ಷದ ಹಿಂದಿನ ಸ್ಯಾರಿ. ಇದಕ್ಕೆ ಸೆಲ್ಫ್ ಕಲರೇ ಬ್ಲೌಸ್ನ ಹೊಲಿಸಿದ್ದಾರೆ. ಅವಾಗೆಲ್ಲ ಕಾಂಟ್ರಾಸ್ಟ್ ಅಷ್ಟು ಟ್ರೆಂಡಲ್ಲಿ ಇರಲಿಲ್ಲ. ನಂದು ನಮ್ಮ ಅತ್ತೆದು ಬ್ಲೌಸ್ ಫಿಟ್ಟಿಂಗ್ ಆಲ್ಮೋಸ್ಟ್ ಸೇಮು. ಸೊ ನಾನು ಈ ಸ್ಯಾರಿನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡು ರೆಡಿ ಮಾಡಿಕೊಂಡೆ. ಅದಕ್ಕೆ ಇದಕ್ಕೆ ಒಂದು ಮ್ಯಾಚಿಂಗ್ ಜುಮ್ಕ, ನಕಾಸ್ ಆ್ಯಂಟಿಕ್ ಜುಮ್ಕಾನ ಇಟ್ಕೊಂಡಿದ್ದೀನಿ. ಆ ಕಾಲದಲ್ಲೆಲ್ಲ ಮದುವೆ ಅಂತಂದರೆ ಮುತ್ತಿನ ಜುಮ್ಕಿ, ಮುತ್ತಿನ ವಾಲೆ ಫೇಮಸ್ ಇತ್ತು. ಬಟ್ ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ದೊಡ್ಡದು ಆ್ಯಂಟಿಕ್ ಜುಮ್ಕ. ನಾನು ಇದುವರೆಗೂ ಬೆಳ್ಳಿ ಮೋಡದ ಜುಮ್ಕಿ ಹಾಕಿಲ್ಲ, ಅಂದರೆ ಮುತ್ತಿನ ವಾಲೆ, ಮುತ್ತಿನ ಜುಮ್ಕಿ ನಮ್ಮ ಅಕ್ಕನ ಹತ್ರ ಇದೆ. ಒಂದು ಸತಿ ಇಸ್ಕೊಂಡು ಹಾಕೊಬೇಕು. ನನ್ನ ಹತ್ರ ಈ ಥರ ಜುಮ್ಕಾಗಳೇ ಇರೋದು. ಇದು 916 ಹಾಲ್ ಮಾರ್ಕ್ದು ಆ್ಯಂಟಿಕ್ ಜುಮ್ಕ, ನಕಾಸ್ ವರ್ಕ್ ಜುಮ್ಕ ಅಂತ ಅಂತಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಗ್ರಾಮ್ ಬಂದ್ಬಿಟ್ಟು 2ರಿಂದ ಆಲ್ಮೋಸ್ಟ್ ಒಂದು 30 ಗ್ರಾಮ್ಸ್ ಇದೆ. ಸ್ವಲ್ಪ ದಪ್ಪ ಜುಮ್ಕಿ ಅಂದರೆ 80, 90, 100 ಗ್ರಾಮ್ಸ್ ಗಂಟನೂ ಸಿಗುತ್ತೆ. ಬಟ್ ಇದು ತುಂಬ ಜಾಸ್ತಿನೂ ಇಲ್ಲ, ತುಂಬಾ ಕಡಿಮೆನೂ ಇಲ್ಲ, ಒಂದು 30 ಗ್ರಾಮ್ಸ್ ಇದೆ. ಹಾಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ ಲುಕ್ಕಾಗಿ. ಅದು ಎಸ್ಪೆಷಲಿ ಸಿಲ್ಕ್ ಸ್ಯಾರೀಸ್ಗಳಿಗೆ ಅಥವಾ ಮೈಸೂರು ಸಿಲ್ಕ್ ಸ್ಯಾರಿಗೆ ಚೆನ್ನಾಗಿರುತ್ತೆ. ಈ ಥರ ದೊಡ್ಡ ಜುಮ್ಕಿ ಹಾಕ್ಕೊಂಡ್ರೆ ಒಂದು ಚಿಕ್ಕ ಸಿಂಪಲ್ ನೆಕ್ ಪೀಸ್ ಹಾಕ್ಕೊಂಡ್ರೆ ಸಾಕು. ನಾನು ಇದಕ್ಕೆ ಇದೊಂದು ನೆಕ್ ಪೀಸ್ನ ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ಲಕ್ಷ್ಮೀ ಸರ ಇದು. ಇದಕ್ಕೆ ಮುತ್ತು, ಗ್ರೀನ್ ಬೀಡ್ಸು, ಕೆಂಪು ಕಲ್ಗಳೆಲ್ಲ ಇದೆ, ನೋಡ್ಬೋದು. ಜುಮ್ಕೆ ಸ್ವಲ್ಪ ದೊಡ್ಡದಿದ್ದಾಗ ನೆಕ್ ಪೀಸ್ ಸಿಂಪಲ್ ಆಗಿದ್ರೆ ಸಾಕು. ನನಗೆ ಯೂಶ್ವಲಿ ಶಾರ್ಟ್ ನೆಕ್ ಪೀಸ್ಗಿಂತ ಲಾಂಗ್ ನೆಕ್ ಪೀಸ್ಗಳೇ ಇಷ್ಟ ಆಗುತ್ತೆ, ಎಸ್ಪೆಷಲಿ ಸಿಲ್ಕ್ ಸ್ಯಾರಿಗಳ ಜೊತೆ. ಆಮೇಲೆ ನಾನು ತುಂಬ ಹೆವಿನೂ ಹಾಕೋಕ್ಕೆ ಇಷ್ಟಪಡಲ್ಲ, ಒಂದೊಂದು ಸಿಂಪಲಾಗಿ ಲಾಂಗ್ ನೆಕ್ ಪೀಸ್ನ ಹಾಕೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಾನು ಈ ಬಳೆನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಗಾಜಿನ ಬಳೆ ಜೊತೆ ಗೋಲ್ಡ್ ಬಳೆನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಫೈನಲ್ ಆಗಿ ಈ ಥರ ರೆಡಿ ಆಗಿದ್ದೀನಿ, ನೋಡ್ಬೋದು. ಓಲ್ಡ್ is gold ಅನ್ನಂಗೆ ನಂಗೆ ಮಾತ್ರ ಸ್ಯಾರಿ ತುಂಬಾ ಇಷ್ಟ ಆಯಿತು. ಇದಕ್ಕೆ ಲಾಂಗ್ ಸ್ಲೀವ್ಸ್ನ ಇಡಿಸ್ಬಿಟ್ಟು ಸಿಂಪಲ್ ಒಂದು ಪಫ್ನ ಕೊಡಿಸಿದ್ದಾರೆ. ಬ್ಲೌಸ್ ನಮ್ಮ ಅತ್ತೆದೇ ಆಲ್ಮೋಸ್ಟ್ ಆಗುತ್ತೆ, ಸ್ವಲ್ಪ ಲೂಸ್ ಆಗಿತ್ತು. ಫೈನಲ್ ಲುಕ್ ಈ ಥರ ಕಾಣ್ತಿದೆ. ನಾನು ಇದಕ್ಕೆ ಜಡೆನ ಹಾಕ್ಕೊಂಡು ಮಲ್ಲಿಗೆ ಹೂವನ್ನ ಮುಟ್ಕೊಂಡಿದ್ದೆ. ಹೇಗೆ ಕಾಣ್ತಿದೆ ಅಂದ್ಬಿಟ್ಟು ಕಮೆಂಟ್ ಮಾಡ್ಬೋದು. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಅದಾದಮೇಲೆ ರೆಡಿ ಎಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ನಾವು ಗಣೇಶ ವಿಸರ್ಜನೆಗೆ ಅಂತ ಹೋದ್ವಿ. ನಮ್ಮ ಮನೆ ನಿಯರ್ ಬೈ ಒಂದು ಪಾರ್ಕ್ ಇದೆ, ಅಲ್ಲಿ ಪಾಂಡ್ ಥರ ಮಾಡಿದ್ದಾರೆ. ಯೂಶ್ವಲಿ ಸುತ್ತಮುತ್ತ ಇರೋರೆಲ್ಲ ಅಲ್ಲೇ ಬರ್ತಾರೆ ಗಣೇಶ ವಿಸರ್ಜನೆಗೆ ಅಂತ ಅಂದ್ಬಿಟ್ಟು ನಾವು ಯೂಶ್ವಲಿ ಅಲ್ಲೇ ಬಿಡೋದು.
ನಾವು ಹೋಗೋಷ್ಟರಲ್ಲಿ ತುಂಬ ಜನ ಬಂದುಬಿಟ್ಟಿದ್ರು. ನಾವು ಒಂದು 7, 7:30ಗೆ ಹೋದ್ವಿ. ನಾವು ಯೂಶ್ವಲಿ ಗಣೇಶ ಹಬ್ಬದ ದಿನವೇ ಬಿಡೋಂಥದ್ದು, ವಿಸರ್ಜನೆ ಮಾಡೋದು ಗಣೇಶನ. ನಾವು ಹೋಗೋಷ್ಟ್ರಲ್ಲಿ ತುಂಬ ಜನ ಬಂದು ಪೂಜೆ ಮಾಡ್ತಾಯಿದ್ರು. ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ಅಲ್ಲಿ ಒಂದು ಸತಿ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡಬೇಕು ಅನ್ನೋದು ಒಂದು ಪದ್ಧತಿ. ಗಣೇಶ ತರಬೇಕಾಗಿರೋ ಖುಷಿ ವಿಸರ್ಜನೆ ಮಾಡಬೇಕಾದ್ರೆ ಇರಲ್ಲ. ಗಣೇಶ ಪೂಜೆ ಆದಮೇಲೆ ವಿಸರ್ಜನೆ ಮಾಡಿಬಿಟ್ಟು ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು, ತೊಗೊಂಡು ಮನೆ ಕಡೆ ಹೊರಟ್ವಿ. ಹೋಪ್ ನಿಮಗೆ ನಮ್ಮನೆ ಗಣೇಶ ಹಬ್ಬದ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾನು ನಿಮಗೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ನನ್ನ ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ. ಬಾಯ್.